ಆತ್ಮೀಯ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರೇ, ಇಂದಿನ ಈ ಒಂದು ವಿಡಿಯೋದಲ್ಲಿ 7ನೇ ವೇತನ ಆಯೋಗದ ಪ್ರಕಾರ ಪೆನ್ಷನ್, ನಿವೃತ್ತಿ ವೇತನ, ಕುಟುಂಬ ನಿವೃತ್ತಿ ವೇತನ, ಮೂಲ ವೇತನದ ಲೆಕ್ಕಾಚಾರವನ್ನು ನಾವು ಡಿಸ್ಕಸ್ ಮಾಡ್ತಾ ಇದ್ದೀವಿ. ಇದರಲ್ಲಿ ನಿಮ್ಮ ಬೇಸಿಕ್ ಆಗಲಿ, ಓಕೆ, ಸೊ ನಿಮ್ಮ ಫಿಟ್ಮೆಂಟ್ ಆಗಲಿ ಮತ್ತು ನಿಮ್ಮ DA ಆಗಲಿ, ಆಲ್ರೆಡಿ DA 31% ಅನ್ನು ತಗೊಂಡು ಕ್ಯಾಲ್ಕುಲೇಟ್ ಮಾಡ್ತಾ ಇದ್ದಾರೆ. ಬಟ್ 2024ರ ಆಗಸ್ಟ್ ಏನಿದೆ, ಆಗಸ್ಟ್ನಿಂದ ನಿಮ್ಮ 2024ರಿಂದ ನಿಮ್ಮ DA 8.5%. ಕೆಲವೊಂದು ಸೋಷಿಯಲ್ ಮೀಡಿಯಾಗಳಲ್ಲಿ ನೀವು ನೋಡಿರ್ಬೋದು ಇನ್ಫಾರ್ಮೇಷನ್, 10.5% DA July 2024ರಿಂದ ಅಂತ ಹೇಳ್ತಾ ಇದ್ದಾರೆ. ಓಕೆ, 2024ರಿಂದ ನಿಮ್ಮ DA 10.5% ಅಂತ ಹೇಳ್ತಾ ಇದ್ದಾರೆ. ಆಗಸ್ಟ್ 2024ರಿಂದ 8.5% DA ಅಂತ ಕೆಲವೊಂದು ಚಾನಲ್ಗಳಲ್ಲಿ ಹೇಳ್ತಾ ಇದ್ದಾರೆ. ಏನಿದೆ ಮಾಹಿತಿ, ಹೇಗೆ ಕ್ಯಾಲ್ಕುಲೇಷನ್, ಕಂಪ್ಲೀಟ್ ಲೆಕ್ಕವನ್ನು ಇಂದಿನ ಈ ಒಂದು ವಿಡಿಯೋದಲ್ಲಿ ತಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ದಯಮಾಡಿ ಒಂದೇ ಒಂದು ವಿಡಿಯೋದಕ್ಕೆ ಲೈಕ್ ಕೊಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ಒಂದು ಬೇಸಿಕ್ ಅಮೌಂಟನ್ನು ತಗೋತೀನಿ ನಾನು. 1/7/2022ರ ಪ್ರಕಾರ ಒಬ್ಬ ಸರ್ಕಾರಿ ನೌಕರರ ಮೂಲ ವೇತನ 20,300 ರೂಪಾಯಿ ಇದೆ ಅನ್ಕೊಂಡೋಣ. ಓಕೆ, ಸೊ ಈಗ ನಾವು ನಿವೃತ್ತಿ ಮೂಲ ವೇತನ, ಪೆನ್ಷನ್ ಮತ್ತು ಈಗ ಪ್ರೆಸೆಂಟಾಗಿ ಸರ್ಕಾರಿ ನೌಕರರ ಹುದ್ದೆಯಲ್ಲಿ ಇದ್ದ ಸರ್ಕಾರಿ ನೌಕರರ ಮೂಲ ವೇತನ ತಗೊಂಡು ಕೂಡ ಕ್ಯಾಲ್ಕುಲೇಷನ್ ಮಾಡೋಣ. 1/7/2022ರಲ್ಲಿ ನಮ್ಮ ಪೆನ್ಷನ್ ಏನಿದೆ 20,000, ಸಾರಿ, ನಮ್ಮ ನಿವೃತ್ತಿ ವೇತನದ ಬೇಸಿಕ್ 2022ರ ಪ್ರಕಾರ 20,300 ರೂಪಾಯಿ ಇದೆ ಅನ್ಕೊಂಡೋಣ. ಈ ಒಂದು 20,300 ರೂಪಾಯಿಗೆ DA 31% DA ತಗೋಬೇಕಾಗುತ್ತೆ ನೀವು, ಅದು 6,293 ರೂಪಾಯಿ. ಅದರ ಜೊತೆಗೆ ನೀವು ಫಿಟ್ಮೆಂಟ್ ಕೂಡ ತಗೋಬೇಕಾಗುತ್ತೆ. ಫಿಟ್ಮೆಂಟ್ ಎಷ್ಟಿದೆ? 27.5% ಫಿಟ್ಮೆಂಟ್ ಇದೆ. ಸೊ ಹಾಗಾಗಿ 5,582 ರೂಪಾಯಿ. ಟೋಟಲ್ ಆಗಿ 32,175 ರೂಪಾಯಿ ಆಗುತ್ತೆ. ಈಗ 32,175 ರೂಪಾಯಿ ಏನಿದೆ ನಿವೃತ್ತಿ ಸರ್ಕಾರಿ ನೌಕರರ, ಇದು ನ್ಯೂ ಬೇಸಿಕ್ ಆಗುತ್ತೆ. ಕೆಲವೊಂದು ವಿಡಿಯೋಗಳಲ್ಲಿ ಇದಕ್ಕೆ 8.5% DA ಅನ್ನು ಆ್ಯಡ್ ಮಾಡಬೇಕಾಗುತ್ತೆ ಅಂತ ಹೇಳ್ತಾ ಇದ್ದಾರೆ, ಅಥವಾ 10.5% DA ಇದೆನಾ ಅನ್ನೋದರ ಬಗ್ಗೆ ಇನ್ನೂ ಕ್ಲಾರಿಫಿಕೇಶನ್ ಬಹಳಷ್ಟು ವಿಡಿಯೋಗಳಲ್ಲಿ 8.5 ಹೇಳ್ತಾ ಇದ್ದಾರೆ, ಇನ್ನು ಕೆಲವೊಂದು ವಿಡಿಯೋದಲ್ಲಿ 10.5% ಹೇಳ್ತಾ ಇದ್ದಾರೆ. ಅದರ ಬಗ್ಗೆ ಡಿಸ್ಕಸ್ ಮಾಡೋಣ. ಸೊ ಅದಾದಮೇಲೆ ಈಗ HRA ಬಗ್ಗೆ ಹೇಳ್ತಾ ಇದ್ದಾರೆ. ಓಕೆ, ಸೊ ಈಗ ಪ್ರೆಸೆಂಟಾಗಿ ವರ್ಕ್ ಮಾಡ್ತಾ ಇದ್ದರೆ ಸರ್ಕಾರಿ ಹುದ್ದೆಯಲ್ಲಿ ಅವರಿಗೆ HRA ಬರುತ್ತೆ. ನೀವು ಆಲ್ರೆಡಿ ಈಗ ನೀವು ಪೆನ್ಷನನ್ನು ತಗೋತಾ ಇದ್ದರೆ, ನಿವೃತ್ತಿ ವೇತನ ತಗೋತಾ ಇದ್ದರೆ ನಿಮಗೆ HRA add ಆಗಲ್ಲ. ಪ್ರೆಸೆಂಟಾಗಿ ಸರ್ಕಾರಿ ಹುದ್ದೆಯಲ್ಲಿ ಇದ್ದ ಸರ್ಕಾರಿ ನೌಕರರಿಗೆ HRA ವಲಯವಾರು ಆ್ಯಡ್ ಆಗುತ್ತೆ. ಓಕೆ, ಸೊ ಇದು ಈ ಥರ ನೀವು ಪೆನ್ಷನನ್ನು ಕ್ಯಾಲ್ಕುಲೇಟ್ ಮಾಡ್ಕೋಬೇಕಾಗುತ್ತೆ. ಸೊ ಇದು ಈ 32,175 ರೂಪಾಯಿಗೆ 8.5% DA ಅನ್ನ ತೊಗೊಂಡ್ರೆ ಅದು ಬಂದುಬಿಟ್ಟು ನಮಗೆ ಎಷ್ಟಾಗುತ್ತೆ? ಸೊ ಟೋಟಲ್ ಆಗಿ 8.5% ತೊಗೊಂಡ್ರೆ 2,734 ರೂಪಾಯಿ ಆಗುತ್ತೆ.
ಸೊ ಟೋಟಲ್ ಆಗಿ ಗ್ರಾಸ್ ಬಂದುಬಿಟ್ಟು 34,909 ರೂಪಾಯಿ. ಇದು ಆಯಿತು ಪೆನ್ಷನ್ ಲೆಕ್ಕಾಚಾರ. ಇನ್ನು ಈಗ ನೀವು ಪ್ರೆಸೆಂಟಾಗಿ ವರ್ಕ್ ಮಾಡ್ತಾ ಇದ್ದರೆ, ಓಕೆ, ಸರ್ಕಾರಿ ಹುದ್ದೆಯಲ್ಲಿದ್ದರೆ ಇದರಲ್ಲಿ ನೀವು HRA add ಮಾಡಬೇಕಾಗುತ್ತೆ. ಅದರ ಜೊತೆಗೆ ನೀವು ಮೆಡಿಕಲ್ ಅಲವೆನ್ಸ್ ಕೂಡ ಆ್ಯಡ್ ಮಾಡಬೇಕಾಗುತ್ತೆ. ಈ ಎರಡನ್ನು ಸೇರಿಸಿ ಟೋಟಲ್ ಆಗಿ ಅಮೌಂಟ್ ಕ್ಯಾಲ್ಕುಲೇಷನ್ ಮಾಡಿದರೆ ನಿಮಗೆ ಗೊತ್ತಾಗುತ್ತೆ ಎಷ್ಟು ಆಗಬಹುದು ನಿಮ್ಮ ಲೆಕ್ಕ ಅನ್ನೋದರ ಬಗ್ಗೆ. ಓಕೆ, ಸೊ ಇದೇ ಥರ ಮಾಹಿತಿ ಇಷ್ಟ ಆದಲ್ಲಿ ವಿಡಿಯೋನ ಲೈಕ್ ಮಾಡಿ, ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you ವೀಕ್ಷಕರೇ.